ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಚೈತ್ರ ಗೋಳಾಟ ಕಿರುಚಾಟ ಅಷ್ಟೇ ಜೋರಾಗಿ ಕೇಳುವುದು. ಅದನ್ನು ಬಿಟ್ಟರೆ ಬೇರೆಯವರ ಮೇಲೆ ಮಾತಿನಲ್ಲೇ ಯುದ್ಧಕ್ಕೆ ನಿಂತು ಬಿಡುತ್ತಾರೆ. ಪ್ರತಿ ಸಲ ನಾಮಿನೇಷನ್ ಆಗುವ ಚೈತ್ರ ವೀಕೆಂಡ್ನಲ್ಲಿ ಪ್ರತಿ ಸಲ ಸೇವ್ ಆಗುತ್ತಿದ್ದಾರೆ. ಈ ವಾರ ಚೈತ್ರನೇ ಹೊರಗೆ ಬರೋದು ಅಂತ ವೀಕ್ಷಕರು ಗೆಸ್ ಮಾಡಿದರೂ ಅದು ಸುಳ್ಳಾಗಿರುತ್ತದೆ. ಅಭಿಮಾನಿ ಬಳಗ ಬೆಂಬಲಿಗರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಚೈತ್ರ ಸಂಪಾದಿಸುವ ಕಾರಣ ಸೇಫ್ ಆಗ್ತಾ ಇದ್ದಾರೆ. ಆದರೆ ಸೇಫ್ ಆದಾಗ ಏನು ಹೇಳ್ತಾರೆ, ಈ ವಾರ ನನ್ನ ಆಟ ನಾನು ಆಡ್ತೀನಿ, ಇನ್ಮೇಲೆ ನಿಜವಾದ ಆಟ ಶುರು ಎಂದು ಡೈಲಾಗ್ ಹೊಡೆದು ಸುಮ್ಮನೆ ಆಗ್ತಾರೆ. ಈ ವಾರ ನಾಮಿನೇಷನ್ ಜೊತೆಗೆ ಮತ್ತೆ ಕಳಪೆ ತೆಗೆದುಕೊಂಡಿದ್ದಾರೆ. ಶುಕ್ರವಾರ ಬಂತು ಅಂದರೆ ಇಡೀ ವಾರದ ವಿಮರ್ಶೆ ಮಾಡಲು ಬಿಗ್ ಬಾಸ್ ಅವಕಾಶ ನೀಡುತ್ತದೆ. ಅದರಲ್ಲಿ ಕಳಪೆ ಯಾರು ಉತ್ತಮವಾಗಿ ಯಾರು ಎಲ್ಲದನ್ನು ನಿಭಾಯಿಸಿದರು ಎಂಬ ಲೆಕ್ಕಾಚಾರ. ಕಳಪೆ ಎನಿಸಿಕೊಂಡವರು ಮುಂದಿನ ವಾರಕ್ಕಾದರೂ ಉತ್ತಮರಾಗಲಿ ಎಂದು ಉದ್ದೇಶ. ಆದರೆ ಚೈತ್ರ ಪಾಲಿಗೆ ಅದ್ಯಾಕೋ ಕಳಪೆ ಹೋಗಲ್ಲ ಅನಿಸುತ್ತದೆ. ಈ ವಾರವೂ ಅವರಿಗೆ ನೀಡಿದ್ದಾರೆ ಕಳಪೆ. ರಜತ್, ಐಶ್ವರ್ಯ, ಮೋಕ್ಷಿತಾ ಹಾಗೂ ಧನರಾಜ್ ಮತ್ತು ಹನುಮಂತು, ಭವ್ಯ ಚೈತ್ರ ಹೆಸರನ್ನೇ ಕಳಪೆಗೆ ತೆಗೆದುಕೊಂಡರು. ಈ ವೇಳೆ ಮೋಕ್ಷಿತಾ ಪಕ್ಷಪಾತಿ ಕಾರಣ ಕೊಟ್ಟರೆ, ಧನರಾಜ್ ಈ ವಾರ ಯಾವ ಆಟದಲ್ಲೂ ಕಾಣಿಸಿಕೊಳ್ಳಲಿಲ್ಲ ಎಂಬ ಕಾರಣ ಕೊಟ್ಟರು. ಉಸ್ತುವಾರಿ ನಿಮಗೆ ಮುಂದೆ ಕೊಡೋದೇ ಬೇಡ, ಕೊಟ್ಟರೂ ಆಟಗಾರರನ್ನು ನೆಮ್ಮದಿಯಾಗಿ ಇರಲು ಬಿಡಿ ಎಂದರು ರಜತ್. ಹನುಮಂತು ಕೂಡ ಚೈತ್ರ ಹೆಸರನ್ನೇ ತೆಗೆದುಕೊಂಡಾಗ ಚೈತ್ರ ವಿರೋಧಿಸಿದ್ದಾರೆ. ಈಗ ಹನುಮಂತು ಕಳಪೆ ಕೊಡಲೇಬೇಕು ಅನ್ನೋಕೆ ನೀನೇನು ನನ್ನ ಅತ್ತೆ ಮಗಳ ನೋಡಿ ಎಂದಿದ್ದಾರೆ. ಮನೆಯವರ ಹೇಳಿಕೆಗಳನ್ನು ವಿರೋಧಿಸಿದ ಚೈತ್ರ, ಕುಣಿಯೋಕೆ ಬಾರದವರು ನೆಲ ಡೊಂಕು ಎಂಬಂತೆ ಹಾಡೋಕೆ ಬಾರದವರು ಉಸ್ತುವಾರಿಯಿಂದ ಸೋತೆ ಅಂತ ಹೇಳಿದರೆ ನಾನು ಒಪ್ಪಿಕೊಳ್ಳುವುದಿಲ್ಲ ಎಂದಿದ್ದಾರೆ. ಎಲ್ಲರೂ ಕಳಪೆ ಫೈನಲ್ ಮಾಡಿದಾಗ ಹೇ ಇದು ನನಗೆ ಅಭ್ಯಾಸ ಆಗಿ ಹೋಗಿದೆ ಬಿಡು ಎಂದು ಕಳಪೆ ಸ್ವೀಕಾರ ಮಾಡಿದ್ದಾರೆ. ಆದರೂ ಇದು ಸತತವಾಗಿ ಮೂರನೇ ಬಾರಿ ಕಳಪೆ ಪಡೆದಿದ್ದಾರೆ. ತ್ರಿವಿಕ್ರಮ್ ಕಳಪೆ ಕೊಡ ತೆಗೆದುಕೊಂಡಾಗಲೂ ಚೈತ್ರ ಕೂಡ ತೆಗೆದುಕೊಂಡಿದ್ರು. ಇನ್ನು ಕೆಲವೊಬ್ಬರು ಚೈತ್ರ ಬಗ್ಗೆ ಪಾಸಿಟಿವ್ ಆಗಿ ಪೋಸ್ಟ್ ಹಾಕಿದರೆ ಅದಕ್ಕೆ ನೆಗೆಟಿವ್ ಕಾಮೆಂಟ್ಗಳೇ ಬಂದಿವೆ. ಉಸ್ತುವಾರಿಯನ್ನು ಸರಿಯಾಗಿ ಮಾಡಲ್ಲ, ಆಟ ಆಡೋದಕ್ಕೆ ಕೊಡಲ್ಲ ಅಂತ ಕಣ್ಣೀರಿಡುತ್ತಾರೆ. ಕೊಟ್ಟರೆ ಅವರನ್ನು ಸರಿಯಾಗಿ ಆಡಲ್ಲ, ಚೈತ್ರಗೆ ಕಳಪೆ ಕೊಟ್ಟಿದ್ದೇ ಬೆಸ್ಟ್ ಎಂದು ಕಾಮೆಂಟ್ ಆಗುತ್ತಿದ್ದಾರೆ. ಈ ವಾರವೂ ಚೈತ್ರ ಮನೆಯೊಳಗೆ ಉಳಿದುಕೊಂಡರೆ ಮತ್ತೆ ಕಳಪೆ ಬೋರ್ಡ್ ಹಾಕಿಕೊಳ್ತಾರಾ ಅಂತ ಕಾದು ನೋಡೋಣ. ನಿಮ್ಮ ಕಾಮೆಂಟನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ.